ಒಂದು ಹಳ್ಳಿ ಹತ್ತಿರದ ಶಾಲೆಯಲ್ಲಿ ಏಳನೇ ತರಗತಿಯ ಮಕ್ಕಳು ಓದುತ್ತಿದ್ದರು. ಆ ಶಾಲೆಯ ಶಿಕ್ಷಕರು ಒಮ್ಮೆ ಎಲ್ಲಾ ಮಕ್ಕಳಿಗೂ ಒಂದು ವಿಶೇಷ ಸುದ್ದಿ ಹೇಳಿದರು. ಈ ಭಾನುವಾರ ನಾವು ಹತ್ತಿರದ ಕಾಡಿಗೆ ಶೈಕ್ಷಣಿಕ ಪ್ರವಾಸ ಹೋಗ್ತಿದ್ದೀವಿ. ಈ ಸುದ್ದಿ ಕೇಳಿದ ಮಕ್ಕಳಿಗೆ ತುಂಬಾ ಖುಷಿಯಾಯಿತು. ಚಿಂಕು, ಶ್ರುತಿ, ಕಾರ್ತಿಕ್, ಆನು ಎಲ್ಲರೂ ಸಿದ್ಧತೆ ಶುರು ಮಾಡಿದರು. ಹಣ್ಣು, ನೀರು ಬಾಟಲ್, ಕ್ಯಾಮೆರಾ, ನೋಟ್ಸ್ ಬುಕ್ ಎಲ್ಲವನ್ನೂ ತಯಾರಿಸಿಕೊಂಡರು. ಪ್ರವಾಸದ ದಿನ. ಆದು ದಿನ ಬೆಳಗ್ಗೆ ಮಕ್ಕಳು ಎಲ್ಲಾ ಶಾಲೆಯ ಬಳಿ ಸೇರಿದರು. ಒಂದು ಬಸ್ಸಿನಲ್ಲಿ ಎಲ್ಲರೂ ಕುಳಿತು ಹಾಡು ಹಾಡುತ್ತಾ ನಗುತ್ತಾ ನಡುಕಾಡಿನ ಕಡೆ ಪ್ರಯಾಣ ಪ್ರಾರಂಭವಾಯಿತು. ಹಾದಿಯಲ್ಲೇ ಹಳ್ಳಿಗಳು, ಬೆಟ್ಟಗಳು, ಹೊಳೆಗಳು, ಆಲ್ ವೆರಿ ಬ್ಯೂಟಿಫುಲ್. ಕಾಡಿನೊಳಗೆ ಪ್ರವೇಶ. ಕಾಡಿನ ಗೇಟ್ ತಲುಪಿದಾಗ ಅಲ್ಲಿ ಅರಣ್ಯಾಧಿಕಾರಿಗಳು ಮಕ್ಕಳಿಗೆ ಸೂಚನೆ ನೀಡಿದರು. ಮಕ್ಕಳೇ, ಇಲ್ಲಿ ಪ್ರಾಣಿಗಳು ಕೂಡ ಇರುತ್ತವೆ. ಧೈರ್ಯದಿಂದ ಶಾಂತವಾಗಿ ನಡೆದುಕೊಳ್ಳಿ. ಪ್ರಕೃತಿಗೆ ಹಾನಿಯಾಗದಂತೆ ನೋಡಿಕೊಳ್ಳಿ. ಮಕ್ಕಳು ಟಾರ್ಚ್, ಡೈರಿ ಮತ್ತು ಬೈನಾಕ್ಯುಲರ್ ಹಿಡಿದು ಕಾಡಿನಲ್ಲಿ ನಡೆಯತೊಡಗಿದರು. ಎಲ್ಲೆಡೆ ಹಸಿರು ಮರಗಳು, ಹಕ್ಕಿಗಳ ಕೂಗು, ಗಾಳಿಯ ಸದ್ದು ಎಲ್ಲವೂ ಹೊಸ ಅನುಭವ. ಅಚ್ಚರಿಯ ಕನಸು. ಹಠಾತ್ ಚಿಂಕು ಒಂದು ಮರದ ಹಿಮ್ಮುಖದಲ್ಲಿ ಅಲೆಯುತ್ತಿದ್ದ ಹರಿಣವನ್ನು ನೋಡಿದ. ಆನು ಕೂಡ ದೂರದ ಬೆಟ್ಟದ ಮೇಲಿರುವ ಗಿಡಿಗಿದಿಯ ಹಕ್ಕಿ ನೋಡಿ ಖುಷಿಪಟ್ಟಳು. ಎಲ್ಲರೂ ಒಂದೆಡೆ ಕುಳಿತು ಬಿಸಿಗೆ ತಿನ್ನುತ್ತಾ ತಮ್ಮ ಕಂಡ ಪ್ರಾಣಿಗಳ ಬಗ್ಗೆ ಚರ್ಚೆ ಮಾಡಿದರು. ಅಪಾಯದ ಕ್ಷಣ. ಕಾಡಿನೊಳಗೆ ಮುಂದಾಗಿ ಹೋಗುತ್ತಿರುವಾಗ ಕಪ್ಚಕ್ವಾಗಿ ಒಂದು ಮರದ ಹಿಂದೆ ಏನೋ ಸದ್ದು. ಮಕ್ಕಳಿಗೆ ಸ್ವಲ್ಪ ಭಯವಾಗಿತ್ತು. ಆದರೆ ಶಿಕ್ಷಕರು ಹೇಳಿದರು, ಅದು ಕೇವಲ ನಾಯಿ, ನಾವು ಶಾಂತವಾಗಿದ್ದರೆ ಅದು ನಮ್ಮೆಡೆಗೆ ಬರಲ್ಲ. ಅದರೊಂದಿಗೆ ಎಲ್ಲರೂ ಧೈರ್ಯ ಪಡೆದುಕೊಂಡರು. ಮುಗಿಯುವ ಕ್ಷಣ. ಬಿಂಕು ತನ್ನ ಪುಸ್ತಕದಲ್ಲಿ ನೋಡಿದ ಹಕ್ಕಿಯನ್ನು ಮೊದಲ ಬಾರಿಗೆ ನಿಜವಾಗಿ ನೋಡಿ ನೋಟ್ ಮಾಡಿಕೊಂಡು. ಎಲ್ಲರೂ ಕ್ಯಾಮೆರಾದಲ್ಲಿ ಫೋಟೋ ತೆಗೆದು ನಂತರ ಕಾಡಿನ ಹೊರಗೆ ಬಂದು ಬಸ್ಸಿನಲ್ಲಿ ಹಳ್ಳಿಗೆ ಹಿಂದಿರುಗಿದರು. ಶಾಲೆಯಲ್ಲಿ ಅನುಭವ ಹಂಚಿಕೆ. ಮರುದಿನ ಶಾಲೆಯಲ್ಲಿ ಮಕ್ಕಳು ತಮ್ಮ ಕಾಡಿನ ಪ್ರವಾಸ ಅನುಭವಗಳನ್ನು ಕಲರ್ಫುಲ್ ಚಿತ್ರಗಳೊಂದಿಗೆ ವಿವರಿಸಿದರು. ಎಲ್ಲರೂ ಪ್ರಕೃತಿಯ ಬಗ್ಗೆ ಹೆಚ್ಚು ಪ್ರೀತಿಯಿಂದ ಮಾತನಾಡಿದರು. ಪಾಠ: ಕಾಡು ನಮ್ಮ ಪ್ರಿಯ ಮಿತ್ರ. ನಾವು ಅದರ ರಕ್ಷಣೆ ಮಾಡಬೇಕು. ಅದು ನಮಗೆ ಉಸಿರಾಡಲು, ಬದುಕಲು ಸಹಾಯ ಮಾಡುವ ದೇವಾಲಯ.